ಹೀಗೆ ಯುವಕನೋರ್ವ ಮಹಿಳೆ ಅಂತಾನೂ ನೋಡದೆ ಕಬ್ಬಿಣದ ತಂತಿ ಬೇಲಿ ಹಾಕುತ್ತಿದ್ದ ಕೆಲಸದವರ ಮೇಲೆ ಹಲ್ಲೆ ಮಾಡುತ್ತಿರುವ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಚಿಕ್ಕಸಾಗರಹಳ್ಳಿ ಗ್ರಾಮದಲ್ಲಿ. ಹೌದು, ವಿಶ್ವಪ್ರಖ್ಯಾತ ನಂದಿಗಿರಿಧಾಮ ಸುತ್ತಮುತ್ತಲೂ ಇರುವ ಜಮೀನುಗಳಿಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಇದೆ. ಈಗಿರುವಾಗ ನಂದಿ ಬೆಟ್ಟಕ್ಕೆ ಅಂಟಿಕೊಂಡಂತೆ ಇರುವ ಚಿಕ್ಕಸಾಗರಹಳ್ಳಿ ಗ್ರಾಮದಲ್ಲಿ ಇಂಚಿಂಚು ಜಾಗಕ್ಕೂ ಬಂಗಾರದ ಬೆಲೆ ಇದೆ. ಅದೇ ಗ್ರಾಮದ ಶಕುಂತಲಮ್ಮ ಮತ್ತು ರಾಜಣ್ಣ ಎರಡೂ ಕುಟುಂಬಗಳ ನಡುವೆ ಹಲವು ವರ್ಷಗಳಿಂದ ಗ್ರಾಮಠಾಣ ಜಾಗದ ವಿಚಾರವಾಗಿ ಹಳೆ ಜಗಳ ನಡೆಯುತ್ತಲೇ ಇತ್ತು. ಆದರೆ ನವೆಂಬರ್ 24ರಂದು ವಿವಾದಿತ ಗ್ರಾಮಠಾಣ ಜಾಗದಲ್ಲಿ ನಮ್ಮದೆಂದು ಶಕುಂತಲಾ ತಂತಿ ಬೇಲಿ ಹಾಕಿಸುತ್ತಿದ್ರು. ಈ ವೇಳೆ ರಾಜಣ್ಣ ಕುಟುಂಬಸ್ಥರು ಬಂದು ಗಲಾಟೆ ಮಾಡಿ ಶಕುಂತಲಾ ಮತ್ತು ತಂತಿ ಬೇಲಿ ಹಾಕುತ್ತಿದ್ದ ಕೆಲಸದವರ ಮೇಲೆ ಹಲ್ಲೆ ಮಾಡಿದ್ದಾರಂತೆ. ನೊಂದಿದ್ದ ಶಕುಂತಲಾ ಚಿಕ್ಕಬಳ್ಳಾಪುರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ರಾಜಣ್ಣ, ದೀಪಕ್ ಕುಮಾರ್, ನವ್ಯ, ಚನ್ನಮ್ಮ ವಿರುದ್ಧ ದೂರು ನೀಡಿದ್ದು 4 ಜನರ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ದಾರೆ.
ನನ್ನ ಹೆಸರು ಶಕುಂತಲಾ, ಚಿಕ್ಕಸಾಗರಲ್ಲಿ. ನಾನು ನಮ್ಮ ತಮ್ಮರು ಸೈಟ್ ಹತ್ರ ಕೆಲಸ ಮಾಡಿಸ್ತಿದ್ರು. ಕೆಲಸ ಮಾಡಿಸ್ತಿರ್ಬೇಕಾದ್ರೆ ನಾನು ಟೀ ತೊಗೊಂಡೋದೆ ಆಳುಗಳಿಗೆ. ಟೀ ತೊಗೊಂಡು ಹೋಗ್ತಾಯಿದ್ರೆ ಹೋಗಿ ಅಲ್ಲಿ ಕೊಡಬೇಕಾದ್ರೆ ದೀಪಕ್ ಅನ್ನೋರು ರೋಡಲ್ಲಿ ಬಂದರು. ಬರಬೇಕಾದ್ರೆ ಅವನು ಅವಾಚ್ಯ ಶಬ್ದಗಳಿಂದ ಬೈಕೊಂಡು ಹೋಗ್ತಿದ್ದ ನನ್ನನ್ನು ನೋಡಿ. ನಾನು ಅವಾಗ ಬಾರೋ, ಏನೋ ಅಂದ್ಕೊಂಡು ಹೋಗ್ತಿದ್ಯಲ್ಲ, ಮಾಡ್ತೀನಿ ಬಾರೋ ಅಂತ ಕರೆದೆ. ಕರೆದಿದ್ದಕ್ಕೆ ಅವನು ಏನೋ ಬೈಕೊಂಡು ಹೊರ್ಟೋದ ಮುಂದಕ್ಕೆ. ಮನೆಗೆ ಹೋಗ್ಬಿಟ್ಟು ಅವ್ರ ಅಪ್ಪನ ಕರ್ಕೊಂಡು ಬಂದ. ಬರಬೇಕಾದ್ರೆ ಅಲ್ಲಿಂದನೇ ದೊಣ್ಣೆ ತೊಗೊಂಬಂದ. ದೊಣ್ಣೆ ತೊಗೊಂಬಂದಾಗ ನನ್ನ ತಮ್ಮ ಇದ್ದರು. ನನ್ನ ತಮ್ಮ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಫೋನ್ ತೆಗೆದ್ರು. ದೊಣ್ಣೆ ಅಲ್ಲೇ ಬಿಸಾಕ್ಬಿಟ್ಟು ಇಬ್ಬರು ಬಂದರು. ಇಬ್ಬರು ಬಂದಿದ್ದ ತಕ್ಷಣ ಅಲ್ಲಿ ಮುಳ್ತಂತಿ ಇತ್ತು. ಮುಳ್ತಂತಿನ ಎತ್ತಿ ತಲೆ ಮೇಲೆ ಹಾಕ್ಬಿಟ್ಟ. ತಲೆ ಮೇಲೆ ಹಾಕುವಾಗ ನಮ್ಮ ಅಕ್ಕ ಇದ್ದರು, ನಮ್ಮಮ್ಮ, ಇಲ್ಲಿ ಊರಿನ ಜನರು ಅಲ್ಲಿದ್ದರು, ಮತ್ತು ಕೆಲಸ ಮಾಡೋರು ಇದ್ದರು. ಪಾಪ ಅವರು ನನ್ನ ತಲೆಗೆ ಹಾಕ್ತಾ ಇದ್ದಿದ್ದನ್ನು ತಳ್ಳಿದ್ರು. ತಳ್ಳಬೇಕಾದ್ರೆ ನಾ ಕೆಲ್ಸಕ್ಕೆ ಬಂದಿರೋ ಹುಡುಗನಿಗೂ ಗಾಯ ಆಗಿದೆ, ಮತ್ತು ನಮ್ಮ ಅಕ್ಕಗೂ ಗಾಯ ಆಗಿದೆ. ನನಗೇನೋ ಒಂಥರ ಆಗೋಯ್ತು, ನಾನು ಸುಮ್ಮನಾಗೋದೆ. ಆಮೇಲೆ ನನ್ನ ಬ್ಲೌಸೆಲ್ಲ ಹಾಕಿ ಕಿತ್ತ.
ನನ್ನ ಇದು ಎದೆ ಭಾಗಕ್ಕೂ ಅವನು ಕೈ ಹಾಕಕ್ಕೆ ಟ್ರೈ ಮಾಡ್ದ. ಯಾರೋ ಪಾಪ ನನ್ನ ಹಿಂದೆ ತಳ್ಳಿಬಿಟ್ರು. ತಳ್ಳಿದ ತಕ್ಷಣ ಅವರಪ್ಪ ಬಂದು ಹೊಟ್ಟೆಗೆ ಒದ್ದ. ಒದ್ದಿದ ತಕ್ಷಣ ನಂಗೆ ಒಂಥರ ಆಗೋಯ್ತು. ನಾನು ಹಿಂದಕ್ಕೆ ಹೋದೆ. ಹಿಂದಕ್ಕೆ ಹೋಗಿದ ತಕ್ಷಣ ಹಿಂಗೆ ಮಾತಾಡಿಕೊಂಡು ಆಮೇಲೆ ಅವನೇ ಬರ್ತಾನೆ, ಹೊಡೀರಿ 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 ಅಂತ ಬರ್ತಿದ್ದಾನೆ. ಇಷ್ಟೆಲ್ಲ ಅದು ನಾನು ಅದಾದ ಮೇಲೆ ನಾನು ಬಂದ್ಬಿಟ್ಟು ವುಮೆನ್ಸ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟೆ.
ಈಗ ಅದಾದ ಮೇಲೆ ಸೊ
ದೀಪಕ್ವರೆಗೂ ನನಗೂ ಏನೂ ಜಿದ್ದಿಲ್ಲ. ಜಿದ್ದಿರೋದು ನಾನು ಮುಂಚೆ ಡೈರಿ ಎಲೆಕ್ಷನಲ್ಲಿ ನಾನು ಓಟ್ ಹಾಕಿರಲಿಲ್ಲ. ನಮ್ಮೂರಿನ ಮುನಿಯಪ್ಪ ಮತ್ತು ನಾರಾಯಣಸ್ವಾಮಿ, ಪಾಪಣ್ಣ ಇವರೆಲ್ಲ ಒಂದು ನಮಗೆ ಓಟ್ ಹಾಕ್ರಿ ಅಂತ ನಮ್ಮನ್ನು ಹೇಳಿದರು. ನಾನು ನಿಮ್ಗೆ ಹಾಕಲ್ಲ, ನಾನು ಬೇರೆಯವ್ರಿಗೆ ಹಾಕ್ತೀನಿ ಅಂತ ಹೇಳಿರೋ ಕಾರಣ ಆ ಒಂದು ಹಳೆ ವೈಮನಸ್ಸು ಅವ್ರಿಗೆ. ಅದು ಬಿಟ್ಟು ಬಡವ್ರ ಪರವಾಗಿ ನಾನು ಧ್ವನಿ ಎತ್ತುತ್ತೀನಿ, ಅನ್ಯಾಯ ಆಗಿದ್ರೆ ಅಲ್ಲಿ ಹೋಗಿ ನಾನು ಅವ್ರ ಮುಂದೆ ನಿಂತ್ಕೊಂಡು ಅವ್ರಿಗೆ ಧ್ವನಿ ಎತ್ತುತ್ತೀನಿ ಅನ್ನೋ ಒಂದು ಕಾರಣಕ್ಕೆ ಇವಳನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ಊರಿನ ಒಂದು ಅವರು ಮಾಡಿಸ್ತಾ ಇರೋ ಅಂಥ ಕೃತ್ಯ ಸರ್ ಇದು.
ಇನ್ನು ಶಕುಂತಲಾ ಚಿಕ್ಕಬಳ್ಳಾಪುರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ರಾಜಣ್ಣ, ದೀಪಕ್ ಕುಮಾರ್, ನವ್ಯ, ಚನ್ನಮ್ಮ 4 ಜನರ ವಿರುದ್ಧ ಎಫ್ಐಆರ್ ದಾಖಲು ಮಾಡಿದ್ದೇ ತಡ. ರಾಜಣ್ಣ ಕುಟುಂಬಸ್ಥರು ನಂದಿಗಿರಿಧಾಮ ಪೊಲೀಸ್ ಠಾಣೆಯಲ್ಲಿ ಶಕುಂತಲಾ ಕುಟುಂಬಸ್ಥರ 9 ಜನರ ವಿರುದ್ಧ ಎಫ್ಐಆರ್ ದಾಖಲು ಮಾಡಿಸಿದ್ದಾರೆ. ಇನ್ನು ಎರಡೂ ಗುಂಪುಗಳು ನ್ಯಾಯಾಲಯದಲ್ಲಿ ಜಾಮೀನು ಪಡೆದುಕೊಂಡಿದ್ದಾರೆ. ಆದರೆ ರಾಜಣ್ಣ ಕುಟುಂಬಸ್ಥರು ಮಾತ್ರ ಗ್ರಾಮದಲ್ಲಿ ಜನರು ಓಡಾಡಬೇಕಾದ್ರೆ ಕೆಟ್ಟದಾಗಿ ಬೈದಾಡಿಕೊಂಡು ಓಡಾಡುತ್ತಿದ್ದಾರಂತೆ. ಇದರಿಂದ ನೊಂದ ಕೆಲ ಗ್ರಾಮಸ್ಥರು ಪೊಲೀಸ್ ಠಾಣೆಗೆ ಬಂದು ಪೊಲೀಸರ ಬಳಿ ಅಂಗಲಾಚಿದ್ದಾರೆ.
ಅದೇ ಇವ್ರ ಸೈಟ್ ಕೆಲಸ ಮಾಡೋಕೆ ನಾವು ಹೋಗಿದ್ವಿ. ಹೋಗಿದ್ರೆ ನಿಮ್ಮನ್ನೆಲ್ಲ ಎತ್ತಿಸ್ಬಿಡ್ತೀನಿ, ಇವ್ರಿಗೆಲ್ಲ ನೀವು ಸಪೋರ್ಟ್ ಬರ್ತೀರಾ, ನಿಮ್ಮನ್ನೆಲ್ಲ ಒಂದು ಕಡೆ ಎತ್ತಿಸ್ತೀವಿ ಅಂತೆಲ್ಲ ಮಾತಾಡ್ತಾರೆ ಸರ್. ಮಾದಿಗರು ನಿಮ್ಮ ಕೈಯಾಗ ಏನಾಗುತ್ತೆ, ಕೂಲಿ ಮಾಡ್ತೀರಾ, ಕೋರ್ಟ್ ಕಟ್ತೀರಾ, ಕಟ್ರಿ ಹೋಗ್ರಿ ಕೋರ್ಟಲ್ಲಿ, ನಮ್ಮ ಹತ್ರ ದುಡ್ಡು ಐತೆ ನಾವು ಕೊಟ್ಟು.
ಲ್ಯಾಂಡ್ ವಿಚಾರಕ್ಕೆ
ಹ್ಞೂ, ಕೆಲಸ ಮಾಡೋಕೆ ಹೋಗಿರೋದಕ್ಕೆ. ಹಿಂಗೆ ಸೈಟ್ಗಳ ವಿಚಾರಕ್ಕೆಲ್ಲ ನಾವು
ಅಟ್ರಾಸಿಟಿ ಕೇಸ್ ಕೊಡಬಾರ್ದಿತ್ತು.
ತಗೊಂತ ಇಲ್ಲ ಸರ್. 3 ತಿಂಗಳಿಂದ ತಿರುಗ್ತಾ ಕೊಟ್ಟಿದ್ದೀವಿ. ಅದೇ ಅವರು ನಮ್ಮದು ನೆಗ್ಲೆಕ್ಟ್ ಮಾಡ್ತಾರೆ. ಹ್ಞೂ,
ಕಂಪ್ಲೇಂಟ್ ತೊಗೊಂತಾರೆ.
ಅದ್ರ ಮೇಲೂ FIR ಮಾಡೋರು. ಕೆಲಸ ಮಾಡ್ತಾಯಿದ್ರು, ಜಗಳ ಮಾಡ್ತಾಯಿದ್ದಾರಲ್ಲ, ಅವ್ರನ್ನ ಇದು ಮಾಡ್ಸೋಕೆ ಹೋಗಿದ್ದಕ್ಕೆ ನಮ್ಮ ಯಜಮಾನ್ರ ಮೇಲೂ FIR ಮಾಡೋರು. ನಮ್ಮ ಯಜಮಾನ್ರಿಗೂ ಏಟಾಗಿದೆ. ಏಟಾಗಿರೋದು ನಮ್ಮ ಯಜಮಾನ್ರಕ, ಆದರೆ ಮಾಡಿಸಿರೋದು FIR ನಮ್ಮ ಯಜಮಾನ್ರದು.
ನಮ್ಮ ಮೇಲೆ ಇಬ್ಬರ ಮೇಲೆ ಮಾಡಿಸಿದ್ದು.
ಸೊ ಅವರೇ ಹೊಡೆದು ಅವರೇ ಕಂಪ್ಲೇಂಟ್ ನಿಮ್ಮ ಮೇಲೆ ಕೊಡೋದು.
ಹಾಂ, ಅವರೇ ಕೊಟ್ಟವ್ರೆ. ಯಾಕಂದರೆ ನಾವು SC ಅಂತ, ಅಂದರೆ SC ಅವರಾದರೆ ಜನ ಅಲ್ಲ, ಅವ್ರು ಬೇರೆ ಕ್ಯಾಸ್ಟು.
ಅವ್ರು ಯಾವ ಕ್ಯಾಸ್ಟು?
ನಮ್ಮನ್ನು ನೋಡಿದ್ರೇ ಅವರು ಏನೋ ಇವ್ರು ಅನ್ನೋ ಥರ ನೋಡ್ತಾರೆ.
ಚೀಪಾಗಿ ನೋಡ್ತಾರೆ.
ಹಾಂ, ಚೀಪಾಗಿ ನೋಡ್ತಾರೆ ಸರ್.
ಮಾವನವರು ಕಸಗಳಾಕ್ತಾಯಿದ್ರು ಅಲ್ಲಿ, ನಾವು ಅಲ್ಲಿ ಕಸಗಳಾಕ್ತಾಯಿದ್ರಿ. ಕಸಗಳು ಹಾಕಿದ್ದು ನೋಡಿ, ಈ ಜಗಳಗಳು ಆಗಿದ್ದು ನೋಡಿ, ಆಮ್ಯಾಗಿಂದ ತಮ್ಮ ಅಣ್ಣ, ಆ ಯಪ್ಪನ ಮಗನು ಎಲ್ಲ ಕಾಂಪೌಂಡ್ ಹಾಕಿದ್ರಲ್ಲ, ಬೆಳಿಗ್ಗೆ ಹೋಗ್ಬಿಟ್ಟು 8 ಗಂಟೆ, 8 ಗಂಟೆಗೆ ಅಲ್ಲಿ ಗಡಾರಿಗಳು ಪಿಕಾಸ್ಗಳು ಎಲ್ಲ ಎತ್ಕೊಂಡು ಹೋಗ್ಯವ್ರೆ. ಎತ್ಕೊಂಡು ಹೋಗಿ ಬಾಗಿಲುಗಳು ಎಲ್ಲ ಒಡೆ ಕುಟ್ಟವ್ರೆ ಅವರೇ. ಅವರೇ ಒಡೆ ಕುಟ್ಟೆ ಆಮ್ಯಾಗಿಂದ ನಮ್ಮ 9 ಜನ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರು ಇವರು.
ಅವರೇ.
ಅವರೇ ಕಂಪ್ಲೇಂಟ್ಗಳು ಕೊಟ್ಟು ತಿರ್ಗಿ ಆಮ್ಯಾಗಿಂದನೂ ಇವ್ರು ಮೂವರೇ ನಮ್ಮ ಊರು ಉರ್ಸ್ತಾ ಇರೋದು.
ಎಲ್ಲಿ ಎಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದಿಲ್ಲ?
ಇಲ್ಲೇ ಎಲ್ಲ ಕೊಟ್ಟವ್ರಿ ಸ್ಟೇಷನ್ನಾಗ.
ನಂದಿ ನಂದಿ ಪೊಲೀಸ್ ಸ್ಟೇಷನಲ್ಲಿ.
ಹ್ಞೂ, ಕಳ್ಳರು ಇವರು 9 ಜನ ಅಂತಂದು ಕಂಪ್ಲೇಂಟ್ ಕೊಟ್ಟವ್ರೆ. ನಾವು ಎಲ್ಲಿ ಕೆಲ್ಸಗಳಿಗೆ ಹೋದ್ರೂ ಇವ್ರು ಕಳ್ಳರು, ಕರೆಸ್ಬ್ಯಾಡ್ರಿ ಇವ್ರಂತ ಸುತ್ತಮುತ್ತ ಹಳ್ಳಿಗಳಾಗೆಲ್ಲನೂ ಪುಕಾರ ಮಾಡ್ಯಾವ್ರಿ ಇವ್ರು.
ಯಾರವರು?
ಮುನಿಯಪ್ಪ, ತಿರ್ಗ ಅವನ ಹೆಸರು ಗಿರ್ಗಿರು ನಾರಾಯಣ, ವರ್ಧ ನಾರಾಯಣ ಸ್ವಾಮಿ, ಇವರೆಲ್ಲನೂ.
ಯಾವ ಊರವ್ರದ್ದು?
ನಮ್ಮೂರೇನೆ, ಸಿಕ್ಸಾಗರಳ್ಳಿ, ನಮ್ಮ ಮನೆ ಮುಂದೆನೇ ಈ ಥರ ಮಾಡಿರೋದು.
ನಿಮ್ಮೂರು ಯಾವುದು?
ಒಟ್ಟಾರೆ ವಿಶ್ವಪ್ರಖ್ಯಾತ ನಂದಿಗಿರಿಧಾಮದ ಸುತ್ತಮುತ್ತಲೂ ಜಮೀನುಗಳಿಗೆ ಬಂಗಾರದ ಬೆಲೆ ಬರುತ್ತಿದ್ದಂತೆ ಒಂದಿಂಚು ಅಡಿಗಳಿಗೂ ಜನರು ಕಿತ್ತಾಡುತ್ತಿದ್ದಾರೆ. ಅದರಲ್ಲೂ ಗ್ರಾಮಠಾಣಾ ಜಾಗಕ್ಕೆ ಎರಡು ಕುಟುಂಬಸ್ಥರು ಕುಳಿತು ಬಗೆಹರಿಸಿಕೊಳ್ಳುವುದು ಬಿಟ್ಟು ಪೊಲೀಸ್ ಠಾಣೆ, ಕೋರ್ಟು, ಕಚೇರಿ ಅಂತ ಅಲೆಯುತ್ತಿದ್ದಾರೆ. ಕುಪ್ಪಹಳ್ಳಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಕಾನೂನು ಕ್ರಮ ಜರುಗಿಸುತ್ತಾರಾ ಕಾದು ನೋಡಬೇಕಿದೆ. Tavdanahalli Ramesh, CTV news, Chikkaballapur.